ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾಲ್ಕು ಬಗೆಯ ದಿಢೀರನೆ ಮಾಡುವಂಥ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ನೋಡೋಣ. ವಿಶೇಷತೆ ಏನಂದರೆ ನಾಲ್ಕನ್ನೂ ಕೂಡ ನಾನು ರಾಗಿನ ಬಳಸಿ ಮಾಡ್ತಾ ಇರೋದು. ಮೊದಲನೆಯದು ಸೂಪ್ ರೆಸಿಪಿ. ನಾಲ್ಕು ರೆಸಿಪಿಗಳನ್ನ ದಿಢೀರಾಗಿ ಮಾಡ್ಬೋದು, ಸುಲಭವಾಗಿದೆ ಮತ್ತು ಆರೋಗ್ಯದಾಯಕವಾಗಿದೆ. ಈಗ ಮೊದಲು ಸೂಪ್ ಮಾಡೋಣ. ಎಲ್ಲ ತರಕಾರಿಗಳನ್ನು ಹಾಕಿ ಮಾಡುವ ಸೂಪ್ ರೆಸಿಪಿ ಇದು. ಮೊದಲು ಬಾಣಲಿಗೆ ಒಂದು ಚಮಚ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಬದಲು ಮನೆಯಲ್ಲೇ ಮಾಡಿರೋ ಬೆಣ್ಣೆ ಇದ್ರೆ ಅದನ್ನು ಹಾಕ್ಬೋದು. ಇದಕ್ಕೆ ಒಂದು ದೊಡ್ಡ ಚಮಚ ಸಣ್ಣಗೆ ಹೆಚ್ಚಿರುವ ಬೆಳ್ಳುಳ್ಳಿ, ಒಂದು ಸಣ್ಣಗೆ ಹೆಚ್ಚಿರುವ ಈರುಳ್ಳಿನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆಯೇ ಒಂದು ಹಸಿಮೆಣಸನ್ನ ಅಥವಾ ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸಿನಕಾಯಿನ ಹೆಚ್ಚಿ ಹಾಕ್ಕೊಳ್ಬೇಕು. ಚೆನ್ನಾಗಿ ಇವನ್ನೆಲ್ಲ ಹುರಿದು ತಲಾ ಮೂರು ದೊಡ್ಡ ಚಮಚ ಆಗುವಷ್ಟು ಫ್ರೋಝನ್ ಬಟಾಣಿ, ಬೀಟ್ರೂಟ್, ಕ್ಯಾಪ್ಸಿಕಮ್, ಕ್ಯಾರೆಟ್ ಎಲ್ಲವನ್ನು ಹೆಚ್ಚಿ ಹಾಕಬೇಕು. ಬೀನ್ಸನ್ನು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಮತ್ತು ದಂಟು ಎರಡನ್ನೂ ಹಾಕಬೇಕು. ಚೆನ್ನಾಗಿ ಎರಡು ನಿಮಿಷ ಹುರ್ಕೊಳ್ಬೇಕು. ತರಕಾರಿಗಳನ್ನು ಎಣ್ಣೆಯಲ್ಲಿ ಎರಡು ನಿಮಿಷ ಹುರಿದಾದ ಮೇಲೆ ಇದಕ್ಕೆ ಸುಮಾರು ಅರ್ಧ ಲೀಟರ್ಗಿಂತ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಬೇಕು. ನಾನಿಲ್ಲಿ ಆರುನೂರು ಎಮ್ ಎಲ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಅರ್ಧ ಚಮಚ ಆಗುವಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಒಮ್ಮೆ ಕಲಕಬೇಕು. ತರಕಾರಿಗಳನ್ನು ಸಣ್ಣಗೆ ಹೆಚ್ಚಿರೋದನ್ನು ಚೆನ್ನಾಗಿ ಇದರಲ್ಲಿ ಕುದಿಸಬೇಕು. ಕಾರ್ನ್ಫ್ಲವರ್ನ ಬಳಸದೆ ಮಾಡ್ತಾ ಇರುವಂಥ ಸೂಪ್ ಇದು. ಸುಮಾರು ಮೂರು ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಸ್ಕೊಳ್ಬೇಕು. ನಂತರ ಒಂದೂವರೆ ದೊಡ್ಡ ಚಮಚ ಆಗುವಷ್ಟು ರಾಗಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು ಒಂದು ಸಪ್ರೇಟ್ ಕಪ್ಪಲ್ಲಿ. ಮೊದಲೇ ಹೀಗೆ ಮಾಡಿಕೊಂಡು ನಂತರ ಇದನ್ನು ಸೂಪಿಗೆ ಹಾಕೋದ್ರಿಂದ ಸೂಪಲ್ಲಿ ರಾಗಿ ಹಿಟ್ಟನ್ನು ಹಾಕಿದ ಕೂಡಲೇ ಗಂಟು ಬೀಳೋದಿಲ್ಲ. ಹಾಗಾಗಿ ನಾವು ಮೊದಲೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಅದನ್ನು ಕುದೀತಾ ಇರುವ ಸೂಪಿಗೆ ಹಾಕಬೇಕು. ಇಲ್ಲಿ ಚೆನ್ನಾಗಿ ಕುದ್ದಿದೆ ಒಂದು ಮೂರ್ನಾಲ್ಕು ನಿಮಿಷ. ಇದಕ್ಕೆ ಮಾಡಿಟ್ಕೊಂಡಿರೋ ರಾಗಿ ಹಿಟ್ಟಿನ ಪೇಸ್ಟನ್ನು ಹಾಕಿ ಅದನ್ನು ಕಲಕ್ತಾ ಕಲಕ್ತಾ ಹಾಕ್ಕೊಳ್ಬೇಕು. ರಾಗಿ ಹಿಟ್ಟನ್ನು ಹಾಕಿದ ಮೇಲೆ ಈ ಸ್ತೂ ಸೂಪಿನ ಸ್ಥಿರತೆ ಸ್ವಲ್ಪ ಗಟ್ಟಿಯಾಗಿ ಬರ್ತದೆ. ಇದಕ್ಕೆ ಮತ್ತೆ ಅರ್ಧ ಚಮಚ ಆಗುವಷ್ಟು ಕಾಳುಮೆಣಸಿನ ಪುಡಿ, ಮತ್ತೆ ಬೇಕಿದ್ರೆ ಉಪ್ಪನ್ನು ರುಚಿ ನೋಡಿಕೊಂಡು ಹಾಕ್ಕೊಳ್ಬೋದು. ಕಾಳುಮೆಣಸಿನಲ್ಲಿ ಉಪ್ಪಿನ ಅಂಶ ಇರ್ತದೆ, ನೋಡ್ಕೊಂಡು ಹಾಕಬೇಕು. ತುಂಬ ಲೈಟಾಗಿ ಇದರಲ್ಲಿ ಹಸಿಮೆಣಸು, ಕಾಳುಮೆಣಸು, ಉಪ್ಪನ್ನು ಸ್ವಲ್ಪ ಲೈಟಾಗಿ ಇಟ್ಕೊಂಡ್ರೆ ಒಳ್ಳೆಯದು. ಚೆನ್ನಾಗಿ ಇದನ್ನು ಈಗ ಕುದಿಸಬೇಕು. ಸುಮಾರೊಂದು ನಾಲ್ಕರಿಂದ ಐದು ನಿಮಿಷ ಮತ್ತೆ ಕುದಿಸಿ ಕೊನೆಯಲ್ಲಿ ಎರಡು ದೊಡ್ಡ ಚಮಚ ಆಗುವಷ್ಟು ಲಿಂಬೆ ರಸ ಹಾಕಬೇಕು. ಹಾಗೆಯೇ ಸಣ್ಣಗೆ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಸುಮಾರು ಅರ್ಧ ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪಿದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಿಸಿ ಇರುವಾಗನೇ ಕುಡಿಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ರಾಗಿ ಅಂಬ್ಲಿ ಒಂದು ರೀತಿ ಟೇಸ್ಟ್ ಆದರೆ ಇದು ಇನ್ನೊಂದು ರೀತಿಯಲ್ಲಿ ಇರ್ತದೆ. ಈ ಎರಡೂ ಕೂಡ ರುಚಿಯಾಗಿರ್ತದೆ. ರಾಗಿ ರಾಗಿ ಅಂಬ್ಲಿಯಲ್ಲಿ ನಾವು ಮಜ್ಜಿಗೆ ಹಾಕ್ತೇವೆ, ಸ್ವಲ್ಪ ಹುಳಿ ಇರ್ತದೆ. ಇದರಲ್ಲಿ ಲಿಂಬೆ ರಸ ಹಾಕಿ ತರಕಾರಿಗಳನ್ನೆಲ್ಲ ಹಾಕಿ ಕುದಿಸಿರೋದ್ರಿಂದ ಇದು ಇನ್ನೂ ಪೌಷ್ಟಿದಾಯಕವಾಗಿ ರುಚಿಯಾಗಿ ಇರ್ತದೆ. ಖಂಡಿತ ಇದನ್ನು ಮಾಡಿ ನೋಡಿ. ಇದನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡಿ ತಿನ್ಬೋದು. ಅಷ್ಟೇ ಅಲ್ಲ, ರಾತ್ರಿ ಬೇಗ ಊಟನೇ ಊಟ ಮಾಡೋರು ರಾತ್ರಿ ಊಟಕ್ಕೂ ಕೂಡ ರಾಗಿ ಸೂಪನ್ನು ಸೇವಿಸ್ಬೋದು.
ಮೊದಲನೆಯ ರೆಸಿಪಿ ರಾಗಿ ಸೂಪ್ ರೆಡಿಯಾಗಿದೆ. ಈಗ ರಾಗಿ ಮತ್ತು ಸಾಬಕ್ಕಿನ ಹಾಕಿ ರುಚಿಯಾಗಿ ಆರೋಗ್ಯದಾಯಕವಾದ ಒಂದು ದೋಸೆನ ಮಾಡಿ ನೋಡೋಣ. ಇದಕ್ಕೆ ಉದ್ದಿನ ಬೇಳೆ ಒಂದು ಮೂರನೇ ಕಪ್ ಆಗುವಷ್ಟು ನಾಲ್ಕು ಗಂಟೆ ನೀರಲ್ಲಿ ನೆನೆಸಿರೋದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಾ ಇದ್ದೇನೆ. ಒಂದು ಮೂರನೇ ಕಪ್ ಉದ್ದಿನ ಬೇಳೆದು ಹಿಟ್ಟು ರೆಡಿಯಾಗಿದೆ. ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಹಾಗೆಯೇ ಇಡೀ ರಾಗಿ ಮತ್ತು ಸಾಬಕ್ಕಿನ ಪ್ರತ್ಯೇಕವಾಗಿ ನಾಲ್ಕು ಗಂಟೆ ನೆನೆಸಿದ್ದೆ ನಾನು. ಒಂದು ಕಪ್ ರಾಗಿ ಇದೆ, ಅರ್ಧ ಕಪ್ ಆಗುವಷ್ಟು ಸಾಬಕ್ಕಿ ಇದೆ. ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ನುಣ್ಣಗೆ ರುಬ್ಬಿರೋ ರಾಗಿ ಮತ್ತು ಸಾಬಕ್ಕಿ ಹಿಟ್ಟನ್ನು ಕೂಡ ಅದೇ ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಉದ್ದಿನ ಬೇಳೆ ಹಿಟ್ಟಿರೋದಕ್ಕೆ ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಬೇಕಿದ್ರೆ ಮಾತ್ರ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಅಕ್ಕಿಗೆ ನಾವು ಉದ್ದಿನ ಬೇಳೆನ ರುಬ್ಬಿ ಹಾಕಿ ಹುಳಿ ಬರಲಿಕ್ಕೆ ಬಿಟ್ಟಾಗ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ತದೆ ಫರ್ಮೆಂಟ್ ಆಗಲಿಕ್ಕೆ. ರಾಗಿಗೆ ಹಾಕಿದಾಗ ಸ್ವಲ್ಪ ಬೇಗನೆ ಫರ್ಮೆಂಟ್ ಆಗ್ತದೆ. ಸ್ವಲ್ಪ ಲೇಟಾಗಿ ನೀವು ರುಬ್ಬಿ ಇಟ್ಟರೂ ಸಾಕಾಗ್ತದೆ. ಇದು ಮಾರನೇ ದಿನ ಬೆಳಿಗ್ಗೆ ಹಿಟ್ಟು ಹುಳಿ ಬಂದಿದೆ. ಚೆನ್ನಾಗಿ ಇದಕ್ಕೆ ಇದನ್ನು ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕಿ ಮಿಕ್ಸ್ ಮಾಡಿ ರಾಗಿ ದೋಸೆ ಹಿಟ್ಟಿಗೆ ಹಿಟ್ಟು ರೆಡಿಯಾಗಿದೆ. ಇದನ್ನು ಕಾವಲಿ ಚೆನ್ನಾಗಿ ಕಾಯಿಸ್ಕೊಂಡು ಅದ್ರ ಮೇಲ್ಗಡೆ ಹಿಟ್ಟನ್ನು ಹಾಕಿ ಹರಡಬೇಕು. ಕ್ರಿಸ್ಪಿ ದೋಸೆ ಬೇಕು ಅಂತಿದ್ರೆ ಈ ರೀತಿ ದೊಡ್ಡದಾಗಿ ಮಾಡಿ, ಇಲ್ಲ ಸೆಟ್ ದೋಸೆ ಥರ ಚಿಕ್ಕದಾಗಿ ಕೂಡ ಮಾಡ್ಬೋದು. ಮೇಲ್ಗಡೆ ಎಣ್ಣೆ ಅಥವಾ ತುಪ್ಪ ಹಾಕಿ ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ಇದನ್ನ ಕಾಯಿಸಬೇಕು. ನಿಮಗೆ ಮಸಾಲೆ ದೋಸೆ ಥರ ಮಾಡಬೇಕು ಅಂತಿದ್ರೆ ಇದ್ರ ಮೇಲ್ಗಡೆನೆ ನಾವು ಮಸಾಲೆ ದೋಸೆಗೆ ಹಚ್ಚುವಂಥ ಕೆಂಪು ಚಟ್ನಿನ ಹಚ್ಚಿ ಮಧ್ಯದಲ್ಲಿ ಆಲೂ ಬಾಜಿನ ಇಟ್ಟರೆ ರಾಗಿ ಸಾಬಕ್ಕಿ ಮಸಾಲೆ ದೋಸೆ ಕೂಡ ರೆಡಿ ಆಗ್ತದೆ. ತುಂಬ ರುಚಿಯಾಗಿರ್ತದೆ, ತುಂಬ ಕ್ರಿಸ್ಪಿಯಾಗಿ ಇರ್ತದೆ ಇದು. ಇದು ಆಲೂ ಬಾಜಿ ಇರಲೇಬೇಕು ಅಂತಿಲ್ಲ, ಹಾಗೆಯೇ ಖಾರವಾದ ಕಾಯಿ ಚಟ್ನಿ ಜೊತೆ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ. ಸಾಗು ಅಥವಾ ವೆಜಿಟೇಬಲ್ ಕೂರ್ಮಾ ಜೊತೆ ಕೂಡ ನೀವು ಇದನ್ನು ತಿನ್ಬೋದು, ತುಂಬಾ ರುಚಿಯಾಗಿರ್ತದೆ. ಇದನ್ನು ಕೂಡ ನೀವು ಬ್ರೇಕ್ಫಾಸ್ಟ್ಗೆ ಮಾಡಿ ನೋಡ್ಬೋದು. ಈಗ ಮೂರನೇ ರೆಸಿಪಿ ಯಾವುದು ಅಂತ ನೋಡೋಣ. ಇದರಲ್ಲಿ ನಾನು ರಾಗಿ ಹಿಟ್ಟನ್ನು ಬಳಸ್ತಾ ಇದ್ದೇನೆ. ಇಡೀ ರಾಗಿನ ನೆನೆಸಿ ರುಬ್ಬಿ ಕೂಡ ಮಾಡ್ಬೋದು. ಇಡ್ಲಿಗೆ ಅರ್ಧ ಕಪ್ ಹಸಿ ತೆಂಗಿನ ತುರಿ, ಅರ್ಧ ಕಪ್ ರಾಗಿ ಹಿಟ್ಟು, ಒಂದು ಮೂರನೇ ಕಪ್ ಆಗುವಷ್ಟು ಹುರಿದಿರೋ ಶಾವಿಗೆನ ಒಂದು ಪಾತ್ರೆಗೆ ಹಾಕಿದ್ದೇನೆ. ಈ ಕಡೆ ಎಣ್ಣೆ ಬಿಸಿ ಮಾಡಿ ಸಾಸಿವೆ, ಉದ್ದಿನಬೇಳೆ ಹಾಕಿ ಹುರಿದು ಅದು ಅದಕ್ಕೇನೆ ಗೋಡಂಬಿ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಗೋಡಂಬಿ ಹಾಕೋದು ಆಪ್ಷನಲ್. ಮಧ್ಯೆ ಮಧ್ಯೆ ರಾಗಿ ಇಡ್ಲಿಯಲ್ಲಿ ಸಿಕ್ಕಿದ್ರೆ ತಿನ್ನುವಾಗ ಚೆನ್ನಾಗಿರ್ತದೆ. ಹೆಚ್ಚಿರೋ ಹಸಿ ಶುಂಠಿ, ಕರ್ಬೇವಿನ ಎಲೆ, ಹಾಗೆಯೇ ಹಸಿಮೆಣಸಿನ್ಕಾಯಿ, ತುರಿದಿರೋ ಕ್ಯಾರೆಟ್ ಇವನ್ನೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕಿ ಒಂದೆರಡು ನಿಮಿಷ ಹುರಿದು ಈ ಹುರಿದಿರೋ ಸಾಮಗ್ರಿಗಳನ್ನೆಲ್ಲ ನಾನು ಪಾತ್ರೆಯಲ್ಲಿ ರಾಗಿ ಹಿಟ್ಟು ಮತ್ತು ಶಾವಿಗೆ ಹಾಕಿಟ್ಟಿದ್ನಲ್ಲ ಅದಕ್ಕೆ ಹಾಕಬೇಕು. ಹಾಗೆಯೇ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಹಾಕ್ಕೊಳ್ಬೇಕು ರುಚಿಗೆ ತಕ್ಕಷ್ಟು. ನಾನು ಮುಕ್ಕಾಲು ಚಮಚ ಆಗುವಷ್ಟು ಉಪ್ಪು ಹಾಕಿದ್ದೇನೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ತಾಜಾ ಮೊಸರು ಅರ್ಧ ಕಪ್ ಆಗುವಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ನಾವು ದಿಢೀರಾಗಿ ಇಡ್ಲಿ ಮಾಡ್ತಾ ಇದ್ದೇವೆ, ಅಂದರೆ ರುಬ್ಬಿ ರಾತ್ರಿ ಪೂರ್ತಿ ಹುಳಿ ಆಗಲಿಕ್ಕೆ ಬಿಟ್ಟು ಮಾಡ್ತಾ ಇರೋದಲ್ಲ, ಹಾಗಾಗಿ ಮೊಸರು ಹಾಕಿ ಕಲಿಸ್ತೇವೆ. ಮೊಸರು ತಾಜಾ ಮೊಸರು ಇರಬೇಕು, ತುಂಬ ಹುಳಿ ಇರಬಾರ್ದು. ಇಡ್ಲಿ ಸ್ವಲ್ಪ ಮೃದು ಆಗಬೇಕು ಅಂತಿದ್ರೆ ಸ್ವಲ್ಪ ಇದಕ್ಕೆ ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾ ಹಾಕಬೇಕು. ಹಾಕಿ ಕಲಸಿಟ್ಟಿದ್ದೇನೆ. ತಕ್ಷಣವೇ ಮಾಡ್ಬೋದು, ಇಡಬೇಕು ಅಂತೇನಿಲ್ಲ ಹಿಟ್ಟನ್ನು. ಇಡ್ಲಿ ತಟ್ಟೆಗೆ ನಾನಿಲ್ಲಿ ತುಪ್ಪ ಸವರ್ಕೊಳ್ತಾ ಇದ್ದೇನೆ. ತುಪ್ಪ ಅಥವಾ ಎಣ್ಣೆ ಸವರ್ಕೊಳ್ಬೋದು. ಇದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಇಡ್ಲಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಹೀಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗ್ತದೆ. ನಾನು ಮಾಡಿರುವ ಹಿಟ್ಟಿನ ಪ್ರಮಾಣದಲ್ಲಿ ಒಟ್ಟು ಎಂಟು ಇಡ್ಲಿ ಮಾಡ್ಬೋದು. ಇದನ್ನು ಈಗ ಇಲ್ಲಿ ಪಾತ್ರೆಯಲ್ಲಿ ನೀರನ್ನು ಕುದಿಲಿಕ್ಕಿಟ್ಟಿದ್ದೇನೆ. ಅದು ಕುದಿ ಬಂದ ಮೇಲೆ ಇಡ್ಲಿ ತಟ್ಟೆನ ಇಟ್ಟು ಹಬೆಯಲ್ಲಿ ಬೇಯಿಸಬೇಕು. ಹನ್ನೆರಡರಿಂದ ಹದಿಮೂರು ನಿಮಿಷದಲ್ಲಿ ಇದು ಬೆಂದು ಹೋಗ್ತದೆ, ಭಾಳ ಬೇಗ ಬೇಯ್ತದೆ. ಇದೀಗ ಬೆಂದಿದೆ. ಇದನ್ನು ಸ್ಟೀಮರಿಂದ ತೆಗಿತಾ ಇದ್ದೇನೆ. ಸ್ವಲ್ಪ ತಣ್ಣದ ಮೇಲೆ ಅದನ್ನು ಇಡ್ಲಿ ತಟ್ಟೆಯಿಂದ ಬೇರ್ಪಡಿಸ್ಬೇಕು. ತುಂಬ ಮೃದುವಾಗಿ ಇರ್ತದೆ. ಇದನ್ನು ಅಷ್ಟೇ ನಿಮ್ಗೆ ಇಷ್ಟವಾದ ಯಾವುದೇ ಖಾರವಾದ ಚಟ್ನಿ ಜೊತೆ ಬಡಿಸ್ಬೋದು, ಅಥವಾ ವೆಜಿಟೇಬಲ್ ಕೂರ್ಮಾ, ವೆಜಿಟೇಬಲ್ ಸಾಗು, ಇಡ್ಲಿ ಸಾಂಬಾರ್ ಇದೆ ನೋಡಿ, ಅದರ ಜೊತೆ ಬಡಿಸ್ಬೋದು. ರಾಗಿಯಲ್ಲಿ ಮಾಡುವಂಥ ಇನ್ನೊಂದು ಆರೋಗ್ಯದಾಯಕ ಬ್ರೇಕ್ಫಾಸ್ಟ್ ರೆಸಿಪಿ ಇದು. ನಿಮ್ಮಲ್ಲಿ ಹಲವಾರು ಜನ ಕಮೆಂಟ್ ಮಾಡಿ ಕೇಳ್ತೀರಿ, ಮಿಲೆಟ್ಸ್ನಲ್ಲಿ ಮಾಡುವಂಥ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ತೋರಿಸಿ ಅಂತ. ರಾಗಿಯಲ್ಲಿಯೇ ನಾವು ಸಾಕಷ್ಟು ರೆಸಿಪಿಗಳನ್ನ ಮಾಡ್ಬೋದು. ಇದೇ ರೀತಿ ಸಾಮಾನ್ಯವಾಗಿ ರಾಗಿಯಲ್ಲಿ ಮಾಡುವಂಥ ಎಲ್ಲ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ನೀವು ಬೇರೆ ಸಿರಿಧಾನ್ಯಗಳನ್ನು ಬಳಸಿನೂ ಕೂಡ ಮಾಡ್ಬೋದು. ರಾಗಿನ ನೆನೆಸ್ಕೊಂಡು ಹೇಗೆ ನಾವು ಮಾಡ್ತೇವೆ ಅದೇ ರೀತಿ ಬೇರೆ ಸಿರಿಧಾನ್ಯಗಳನ್ನು ನೆನೆಸ್ಕೊಂಡು ಮಾಡ್ಬೋದು. ಈಗ ಕೊನೆಯ ರೆಸಿಪಿ ಯಾವುದು ಅಂತ ನೋಡೋಣ. ಇದೊಂದು ಸ್ಮೂದಿ ಥರ ಮಾಡ್ತಾ ಇದ್ದೇನೆ ನಾನು. ಇದಕ್ಕೆ ಒಂದು ಕಪ್ನಲ್ಲಿ ಮೊದಲು ಓಟ್ಸ್ ತಗೊಂಡಿದ್ದೇನೆ, ಒಂದು ಮೂರನೇ ಕಪ್ ಆಗುವಷ್ಟು, ಒಂದು ಮೂರನೇ ಕಪ್ ಆಗುವಷ್ಟು ಬೀಜ ತೆಗೆದಿರೋ ಖರ್ಜೂರ. ಇದಕ್ಕೆ ಬಿಸಿ ನೀರು ಅರ್ಧ ಕಪ್ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಒಂದು ಹದಿನೈದು ನಿಮಿಷ ಹಾಗೆ ನೆನೆಲಿಕ್ಕೆ ಬಿಟ್ಬಿಡಬೇಕು. ನಂತರ ಅದನ್ನು ರುಬ್ಲಿಕ್ಕಿದೆ. ಇತ್ತ ಇನ್ನೊಂದು ಕಪ್ನಲ್ಲಿ ಒಂದು ಕಪ್ ಶಿಯಾ ಸೀಡಿಗೆ ಕಾಲು ಕಪ್ ನೀರು ಹಾಕಿ ನೆನೆ ಹಾಕ್ತಾ ಇದ್ದೇನೆ. ಅದನ್ನು ಅಷ್ಟೇ ಹದಿನೈದು ನಿಮಿಷ ಹಾಗೆ ತೆಗೆದಿಡಬೇಕು. ಇದು ರಾತ್ರಿ ಪೂರ್ತಿ ನೆನೆಸಿರೋ ಒಂದು ಕಪ್ ರಾಗಿ. ಇದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಇದರ ಹಾಲನ್ನು ಹಿಂಡಬೇಕು. ಬಹಳಷ್ಟು ಜನ ನನಗೆ ಕಮೆಂಟ್ ಮಾಡಿ ಹೇಳ್ತಿದ್ರಿ ರಾಗಿ ಹಾಲನ್ನು ಹಾಗೆ ಕುಡಿಬಾರ್ದು ಅಂತ. ನಾವು ನಮ್ಮ ನನ್ನ ಬಾಲ್ಯದಿಂದ ನಾನು ನೋಡಿರೋ ಪ್ರಕಾರ ನಮ್ಮ ಕಡೆ ರಾಗಿನ ಹೀಗೇನೆ ರುಬ್ಬಿ ಕುಡಿಯೋ ಅಭ್ಯಾಸ ಇದೆ. ಬಟ್ ರಾಗಿ ಚೆನ್ನಾಗಿ ನೆಂದಿರಬೇಕು, ಅದು ದೇಹಕ್ಕೆ ತುಂಬ ತಂಪು ಅಂತ ಹೇಳ್ತಾರೆ. ರಾಗಿ ಹಾಲನ್ನು ನಾವು ಕುಡಿತೇವೆ. ಹೇಗೆ ನೀವು ಬಾದಾಮ್ ಹಾಲು ಮತ್ತು ಬೇರೆ ಹಾಲನ್ನೆಲ್ಲ ಬಳಸ್ತೀರಿ, ಓಟ್ಸ್ ಹಾಲು ಎಲ್ಲ, ಅದೇ ರೀತಿ ರಾಗಿ ಹಾಲನ್ನು ಕೂಡ ನಾವು ಬಳಸ್ತೇವೆ. ಹೊಟ್ಟೆ ಹಾಳಾಗೋದಿಲ್ಲ. ಅದನ್ನು ಯಾವುದನ್ನೇ ಆಗಲಿ ನಿಯಮಿತವಾಗಿ ನಾವು ಸೇವಿಸಿದರೆ, ನಾವು ತಿನ್ನುವ ಆಹಾರ ಕ್ರಮದಲ್ಲಿ ಶಿಸ್ತಿದ್ರೆ ಅದರಿಂದ ಹೊಟ್ಟೆ ಹಾಳಾಗೋದಿಲ್ಲ. ನಾನಿಲ್ಲಿ ರಾಗಿ ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ. ಹಾಗೆಯೇ ನೆನೆಸಿರೋ ಓಟ್ಸ್ ಮತ್ತು ಖರ್ಜೂರ ಇದೆ ನೋಡಿ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಅದ್ರ ಜೊತೆ ಒಂದು ಆ್ಯಪಲ್ ಹಾಕಿದ್ದೇನೆ, ಸೀಬು ಹಣ್ಣು.
ಇದನ್ನು ತರಿ ತರಿಯಾಗಿ ರುಬ್ಕೊಳ್ತೇನೆ ನಾನೀಗ. ಈ ರೀತಿ ಓಟ್ಸ್, ಖರ್ಜೂರ ಮತ್ತು ಆ್ಯಪಲ್ನ ತರಿ ತರಿಯಾಗಿ ರುಬ್ಬಿರೋದಕ್ಕೆ ಒಂದು ಹತ್ತು ಹದಿನೈದು ನೆನೆಸಿರೋ ಬಾದಾಮಿನ ಸಿಪ್ಪೆ ತೆಗೆದು ಹಾಕಿ ರುಬ್ಕೊಳ್ಬೇಕು. ರುಬ್ಬಿರೋದನ್ನು ಈಗಾಗಲೇ ಹಿಂಡಿ ಇಟ್ಟಿರುವಂಥ ರಾಗಿ ಹಾಲಿಗೆ ಹಾಕ್ಕೊಳ್ಬೇಕು. ಖರ್ಜೂರದಲ್ಲಿರುವ ಸಿಹಿ ಸಾಕಾಗ್ತದೆ. ಖರ್ಜೂರದಲ್ಲಿ ಸಿಹಿ ಇರುವ ಸಿಹಿ ನಿಮಗೆ ಅದು ಸ್ವಲ್ಪ ಸಪ್ಪೆ ಅಂತ ಅನಿಸಿದರೆ ಒಂದು ಕೊಕೊನಟ್ ಶುಗರ್ ಅಂತ ಬರ್ತದೆ, ತೆಂಗಿನ ಬೆಲ್ಲ ಅಥವಾ ಬೆಲ್ಲನೇ ಬಳಸ್ಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಿಹಿ ಸರಿಯಾಗಿರ್ತದೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅದರಿಂದ ಸಿಹಿ ಸ್ವಲ್ಪ ಕಡಿಮೆ ಇದ್ರೇ ಒಳ್ಳೆಯದು. ಅಲ್ಲದೆ ನಾವು ಆ್ಯಪಲ್ ಹಾಕಿರೋದ್ರಿಂದ ಅದು ಸಿಹಿಯಾಗಿಯೇ ಇರ್ತದೆ. ಕೊನೆಯಲ್ಲಿ ಅದಕ್ಕೆ ಶಿಯಾ ಸೀಡ್ ನೆನೆಸಿರೋದನ್ನು ಹಾಕಿ ಮಿಕ್ಸ್ ಮಾಡಿದ್ದೇನೆ. ತುಂಬಾ ರುಚಿಯಾಗಿರೋ, ತುಂಬಾ ಆರೋಗ್ಯಕರವಾಗಿರೋ ರಾಗಿ ಓಟ್ಸ್ ಸ್ಮೂದಿ ಕೂಡ ರೆಡಿಯಾಗಿದೆ. ಇವತ್ತು ತೋರಿಸಿರುವ ನಾಲ್ಕು ಬ್ರೇಕ್ಫಾಸ್ಟ್ ರೆಸಿಪಿಗಳು ರಾಗಿ, ಇಡೀ ರಾಗಿಯಿಂದ ಅಥವಾ ರಾಗಿ ಹಿಟ್ಟಿನಿಂದ ಮಾಡಿರುವಂಥದ್ದು. ನೀವು ಕೂಡ ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.